ರಣಮಳೆಗೆ ರಾಜ್ಯದಲ್ಲಿ ಅವಾಂತರಗಳೇ ಸೃಷ್ಟಿ. ಚಿಕ್ಕಮಗಳೂರಲ್ಲಿ ಹಳ್ಳದಲ್ಲಿ ಕೊಚ್ಚಿ ಹೋದ ಕೋಣ. ಶಿವಮೊಗ್ಗದಲ್ಲಿ 3 ಮನೆಗಳ ಗೋಡೆ ಕುಸಿತ, ತಪ್ಪಿದ ದುರಂತ. ಗಣಿ ಜಿಲ್ಲೆ ಬಳ್ಳಾರಿಯಲ್ಲಿ ವರುಣನ ಅಬ್ಬರ. ಭಾರಿ ಮಳೆ ಬಿರುಗಾಳಿಗೆ ಧರೆಗುರುಳಿದ ಸೆಲ್ಫೋನ್ ಟವರ್. ತಡರಾತ್ರಿ ಆಗಿರೋದ್ರಿಂದ ತಪ್ಪಿದ ಅನಾಹುತ. ಉತ್ತರ ಕನ್ನಡದ ಅಂಕೋಲಾದಲ್ಲಿ ಗುಡ್ಡ ಕುಸಿತ ಪ್ರಕರಣ. ಹೆದ್ದಾರಿಯಲ್ಲಿ ಬಿದ್ದ ಮಣ್ಣು ತೆರವು ಕಾರ್ಯ ಬಹುತೇಕ ಅಂತ್ಯ. ಘಟನಾ ಸ್ಥಳಕ್ಕೆ ಇಂದು ಕೇಂದ್ರ ಸಚಿವ ಎಚ್ಚರಿಕೆ ಭೇಟಿ. ರಾಜ್ಯದಲ್ಲಿ ಜೋರಾಗ್ತಿದೆ ಡೇಂಜರ್ ಡೆಂಗಿ ಆತಂಕ. ಇಲ್ಲಿಯವರೆಗೆ ಮಹಾಮಾರಿ ಹಾವಳಿಗೆ 10 ಮಂದಿ ಬಲಿ. ಮಕ್ಕಳಿಗೆ ವಕ್ಕರಿಸುತ್ತಿರೋ ಫೀವರ್, ಪೋಷಕರೇ ಎಚ್ಚರ. ಡಿ ಗ್ಯಾಂಗಿಂದ ರೇಣುಕಾಸ್ವಾಮಿ ಹತ್ಯೆ ಕೇಸ್. 5 ಗಂಟೆಗಳ ನರಕ ಯಾತನೆ, ನೋವು ತಡೆಯಲಾರದೆ ಸಾವು. ಮರಣೋತ್ತರ ಪರೀಕ್ಷೆಯಲ್ಲಿ ಆಘಾತಕಾರಿ ಸತ್ಯ ಬಯಲು.